ನಮಸ್ಕಾರ ಸ್ನೇಹಿತರೆ, ಈ ದಿನ ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಕನಕಪುರ ಭಾಗದಲ್ಲಿದ್ದೀವಿ. ಇವತ್ತಿನ ಒಂದು ವಿಶೇಷ ಎರಡನೇ ದಿನದ ಒಂದು ದಿವ್ಯ ಕಾರ್ಯಕ್ರಮ ಡಾಕ್ಟರ್ ಆಗರ್ಭ ನಾಥ್ ಅಗೋರಿ ಅಮ್ಮನವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಆ, ಈ ದಿನ ಮೊನ್ನೆಯಿಂದನೂ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಎರಡನೇ ದಿನ ಕಾರ್ಯಕ್ರಮದಲ್ಲಿ ಒಂದು ವಿಶೇಷತೆಯನ್ನು ಅಮ್ಮವ್ರ ಕಡೆಯಿಂದ ಒಂದೆರಡು ತಿಳಿಸೋ ಅಂತ ಒಂದು ಮಾತು.
ಆದೇಶ ಆದೇಶ ಆದೇಶ. ಜೈ ಶ್ರೀ ಮಹಾಕಾಲ್. ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇಂದು ನಾವು ತ್ರಯಂಬಕೇಶ್ವರ, ಪಾರ್ವತಿ ಸ್ವಯಂವರ ತ್ರಯಂಬಕೇಶ್ವರ ದೇವಾಲಯದ ಕ್ಷೇತ್ರದಲ್ಲಿದ್ದೀವಿ. ಈ ತ್ರಯಂಬಕೇಶ್ವರ ಸನ್ನಿಧಾನದಲ್ಲಿ ಒಂಬತ್ತು ದಿನಾನು ಆ, ನವರಾತ್ರಿ ಕಾರ್ಯಕ್ರಮದ ಉತ್ಸವ ನಡೀತಾ ಇದೆ. ದಿನ ಆ, ಪ್ರತಿದಿನ ಒಂದೊಂದು ದಶಮಹಾವಿದ್ಯಾ ದೇವಿಯರ ಒಂದು ಆ, ಮಂತ್ರಸಿದ್ಧಿ, ಆ, ದೇವಿಯರ ಒಂದು ಹವನ. ನಿನ್ನೆ ದಕ್ಷಿಣ ಕಾಳಿದು ಹೋಮ ಆಯಿತು, ಇವತ್ತು ತಾರಾದೇವಿದಿರುತ್ತೆ. ಎರಡನೇ ದಿನ ತಾರಾದೇವಿದು ಹೋಮ ಇರುತ್ತೆ. ಮತ್ತೆ ಅದೇ ರೀತಿ ತಾಯಿದು ಒಂದು ಆ, ಮ- ಸ್ವಾಮಿ ತ್ರಯಂಬಕೇಶ್ವರ ಸ್ವಾಮಿಗೆ ಏಕಾದಶವಾರ ರುದ್ರಾಭಿಷೇಕ ದಿನ ಇರುತ್ತೆ. ದಿನ ರುದ್ರಾಭಿಷೇಕ ನಡೀತಾ ಇರುತ್ತೆ. ಇದೇ ರೀತಿ ದಿನ ದಸರಾ ಕಾರ್ಯಕ್ರಮಗಳು ಆ, ಸುಸೂತ್ರವಾಗಿ ನಡೀತದೆ. ಎಲ್ಲರೂ ಭಾಗವಹಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ತೀನಿ.
ಇನ್ನೊಂದು ವಿಶೇಷ ಸ್ನೇಹಿತರೆ, ಇಪ್ಪತ್ತೊಂದನೇ ತಾರೀಕಿಂದ ಒಂದನೇ ತಾರೀಕಿಂದನೂ ನವರಾತ್ರಿ ಒಂದು ದಿನ ಒಂದೊಂದು ವಿಶೇಷದ ಅಲಂಕಾರ ಮತ್ತು ಅಮ್ಮನವರ ಮಾರ್ಗದರ್ಶನದೊಂದಿಗೆ ವಿಶೇಷತೆ ಕಾರ್ಯಕ್ರಮಗಳು ಇರ್ತದೆ. ಇದು ಹೆಚ್ಚಿನ ರೀತಿ ಮುಂದೆ ತಿಳಿಸುವಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ನಿಮ್ಮ ಪ್ರೀತಿಯ ಶ್ರೀವಾರ್ಯ. ನಮಸ್ಕಾರ.
ಮೇನ ಕಲ್ಪತಾಂ ವ್ಯಾನೆಜ್ಞೇನ ಕಲ್ಪತಾಂ ಚಕ್ಷುರ್ಯಜ್ಞೇನ ಕಲ್ಪತಾಂ ಯಜ್ಞೋ ಯಜ್ಞೇನ ಕಲ್ಪತಾಂ ಮಲಾಕಿನ ಷೋಡಶೋಪಚಾರ.
ಅಮ್ಮ, ಒಂದೆರಡು ಹೂವು ಕೊಡಿ ಅಮ್ಮ ಹಂಗೆ. ಮಮ ಯಸ್ಯ ಕ್ಷಯಾಯಿ ಜನ್ಮತಾ ಪೋಚನೇತ. ಒಂದೆರಡು ಹೂವು ಕೊಡಪ್ಪ.
ಈ ಕ್ಷೇತ್ರಕ್ಕೆ ಸೇಮ್.
ಸನ ವೃದ್ಧೇ ದದಾತನ ಮಹೇರಣ ಯೇ ಚಕ್ಷಸೇ ಯೋ ವಶ್ಯಮತಮೋ ರಸಸ್ತಸ್ಯ ಬಾಜೇತನಃ ಉಷತೇರ್ಮಮಾತರಃ ಬೋಧಕ ಸ್ನಾನಂ ಸಮರ್ಪಯಾಮಿ. ಇದು ಗಂಧ ಅರ್ಶನ. ಭಸ್ಮಂ ಧಾರಯಾಮಿ. ಗಂಧದ್ವಾರಂ ಧರಾದೃಶ ನಿತ್ಯಪುಷ್ಪಂ ಕರಿಷಣೆ ಈಶ್ವರೇಗಂ ಸರ್ವಭೂತಾನಂ ತಾಮಿವೋಪಕ್ವಯೇಶಂ ದಿವ್ಯಪ್ರಿಮಳ ಗಂಧಂ ಧಾರಯಾಮಿ. ರೋಚನಾರೋಚಮಾನ ಶೋಭನಾ ಶೋಭಮಾನ ಕಲ್ಯಾಣ ಮಾಲಾರ್ಪಣಂ ಸಮರ್ಪಯಾಮಿ. ಮಹಾಗಣಾಧಿಪತಿ ದೇವತಭ್ಯೋ ನಮಃ. ಸಮರ್ಪಯಾಮಿ.
ನಮಃ. ಓಂ ಅನಗಾಯ ನಮಃ. ಓಂ ಭುಜಂಗಪುಷ್ಟಾಯ ನಮಃ. ಓಂ ಭದ್ರಾಯ ನಮಃ. ಓಂ ಹಿರಣ್ಯೇಶ್ವರಃ ಶ್ರೀ ತ್ರಯಂಬಕೇಶ್ವರ.
ಅಮ್ಮ.
ಓಂ ಯೋ ವೈದಾಂ ಬ್ರಹ್ಮಣೋ ವೇದ.
ಅವರು ಜನ್ಮದಿನದ ಶುಭಾಶಯಗಳು.
ಗೌಡ್ರು ಕೊಟ್ರೆ ದೇವೇಗೌಡರು ಕೊಟ್ಟಂಗೆ ಈಗ.
ಅಲ್ಲಿ ನಾವು ಅಮ್ಮ ಕರಿಯಪ್ಪ ಬಾರೋ ಪುಟ್ಟ.
ಅಭಿ, ಇನ್ನೊಂಚೂರು ಹಿಂದೆ ಹೋಗು, ಫುಲ್ ಕವರ್ ಆಗುತ್ತೆ. ಆ ಕ್ಲಿಪ್ಪಿಂಗ್ ನೋಡುವಾಗ ನಮ್ದು ಬರಲಿಲ್ಲ ಅಂದರೆ ಆಮೇಲೆ.